ಕಿಂಗ್ ಆಫ್ ರೋಸಸ್ ಇಲ್ಲಿ ಅಪ್ರೈಟ್ ನೋಡಿದ್ರೆ ಏನಿದೆ ಇಲ್ಲಿ ಹೇಳಿ? ರೋಸಸ್ ತುಂಬ ಇದೆ. ಈ ವ್ಯಕ್ತಿಯ ಕೈಯಲ್ಲಿ ಬಿಳಿ ಮತ್ತು ರೆಡ್ ಎರಡು ಕೂಡ ಅವರ ಕೈಯಲ್ಲಿ ರೋಸ್ ಇದೆ. ಇದು ಬ್ಯಾಲೆನ್ಸನ್ನು ಸೂಚಿಸುತ್ತೆ ಪ್ರೀತಿಯಲ್ಲಿ. ರೋಸ್ ಏನು ಸಿಂಬಲ್ ಹೇಳಿ? ಪ್ರೀತಿಯ ಸಂಕೇತ ಮತ್ತು ಸಾಫ್ಟ್ನೆಸ್ಸು ಮತ್ತು ಅಟ್ರ್ಯಾಕ್ಷನ್ನು. ರೋಸ್ ನೋಡಿದಾಗ ಅದಕ್ಕೆ ಮನಸ್ಸು ಒಲ್ದವರು ಇಲ್ಲವೇ ಇಲ್ಲ. ಮತ್ತು ಪ್ಯೂರಿಟಿಗೆ ರೋಸು ಸಂಕೇತ. ಮತ್ತು ಇವರು ಇವರ ಸುತ್ತ ಏನಿದೆ? ಯೆಲ್ಲೋ ಕಲರ್ ಫ್ಲವರ್ಸ್ ಇದೆ, ರೋಸ್ ಫ್ಲವರ್ಸ್ ಇದೆ. ಸೊ ಈ ಯೆಲ್ಲೋ ಕಲರು ಏನು ಸೂಚಿಸುತ್ತೆ? ಹೀಲಿಂಗ್ ಮತ್ತು ಕ್ರಿಯೇಟಿವಿಟಿನ ಸೂಚಿಸುತ್ತೆ. ಅದು ಕಿಂಗ್ ಆಫ್ ಲವ್. ಇದನ್ನು ಇಟ್ಕೊಂಡಿರುವಂತಹ ವ್ಯಕ್ತಿಯ ಜೀವನದಲ್ಲಿ ಪ್ರೀತಿಯಲ್ಲಿ ಬ್ಯಾಲೆನ್ಸ್ ಆಗಿದೆ, ಅವರ ಜೀವನ ಸ್ಟೆಬಿಲಿಟಿ ಇದೆ ಅನ್ನೋದು ತೋರಿಸುತ್ತೆ. ಅದನ್ನು ಅವರು ಜೀ ಇಟ್ಕೊಂಡಿದ್ದಾರೆ ಅಂದರೆ ಅವ್ರ ಜೀವನದಲ್ಲಿ ಎಲ್ಲ ಪ್ರೀತಿಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆ ಇಲ್ಲ ಅಂತ ಹೇಳಬಹುದು. ಮತ್ತು ಸೆಲ್ಫ್ ಲವ್ ಎದ್ದು ಕಾಣಿಸ್ತಾ ಇದೆ, ವೆಲ್ ಡ್ರೆಸ್ಡ್, ಅವ್ರ ಮುಖದಲ್ಲಿ ಕಾಮ್ನೆಸ್ ಇದೆ. ಸೊ ಇದು ಅಪ್ರೈಟ್ ಇಲ್ಲಿ ಇರುವಂತಹ ಒಂದು ಸಿಚುಯೇಷನ್. ಬಟ್ ಇದು ರಿವರ್ಸ್ ಆಗಿ ಬಂದಿರೋದ್ರಿಂದ ಇದು ನಿಮ್ಮ ಒಂದು ಪೊಟೆನ್ಷಿಯಲಿ ತುಂಬ ಡಿಸ್ಟ್ರಪ್ಷನನ್ನು ತೋರಿಸುತ್ತೆ. ಮತ್ತು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಎಸ್ಪೆಷಲಿ ಪುರುಷರ ಜೊತೆ, ಅದು ನಿಮ್ಮ ಫ್ರೆಂಡ್ ಆಗಿರಬಹುದು, ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿರಬಹುದು, ಈವನ್ ರೊಮ್ಯಾಂಟಿಕ್ ಪಾರ್ಟ್ನರ್ ಆಗಿರಬಹುದು, ಅಥವಾ ನಿಮ್ಮಲ್ಲೇ ಪ್ರತಿಯೊಬ್ಬರಲ್ಲೂ ಮಸ್ಕುಲಿನ್ ಎನರ್ಜಿ ಮತ್ತು ಫೆಮಿನಿನ್ ಎನರ್ಜಿ ಇರುತ್ತೆ. ಅದರಲ್ಲೂ ಇಲ್ಲಿ ಡಿಸ್ಬ್ಯಾಲೆನ್ಸ್ ಆಗಿರೋದು ನನಗೆ ಇಲ್ಲಿ ಕಾಣಿಸ್ತದೆ. ಯಾರೋ ಕಮೆಂಟ್ ಮಾಡಿದ್ರಿ, ಮೇಡಮ್ ನಮ್ಮ ಬಗ್ಗೆ ಹಾಗೂ ನಮ್ಮ ಸುತ್ತ ಇರೋರ ಬಗ್ಗೆ ಹೇಳಿ ಅಂತ. ಸೊ ಹಾಗಾಗಿ ಈ ರೀಡಿಂಗ್ ಅಂತಲೇ ಹೇಳಬಹುದು. ನಿಮ್ಮ ಜೊತೆ ನೀವು ಕನೆಕ್ಟ್ ಆಗೋದಕ್ಕೆ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ. ಸೆಲ್ಫ್ ಲವ್ ಇಲ್ಲ, ಯಾರಿಂದನೂ ತುಂಬ ನೋವು ಅನುಭವಿಸಿದ್ದೀರಿ ಮತ್ತು ತುಂಬ ನಿಮ್ಮ ಹಳೆಯ ಪ್ರೀತಿಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಿ. ಮತ್ತು ಇನ್ನು ಕೆಲವರು ನಿಮ್ಮ ಚೈಲ್ಡ್ಹುಡ್ಡಲ್ಲಾಗಿರಬಹುದು ಅಥವಾ ನಿಮ್ಮ ಹಿಂದಿನ ಜೀವನದಲ್ಲಿ ಯಾರೋ ಫಾಸ್ಟ್ ಲೈಫ್ ಹೋದ ಜನ್ಮದಲ್ಲಿ ಪ್ರೀತಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ಯಾಟರ್ನ್ಸು, ನೆಗೆಟಿವ್ ಪ್ಯಾಟರ್ನ್ಸು ನಿಮ್ಮ ಸೋಲ್ ಜೊತೆ ಬಂದಿದೆ. ಅದು ಈ ಜನ್ಮದಲ್ಲೂ ಕೂಡ ರಿಪೀಟ್ ಆಗ್ತಾ ಇದೆ. ನಿಮಗೆ ಬೇಕಾದಂತಹ ವ್ಯಕ್ತಿಯಿಂದ ನಿಮಗೆ ಏನು ಪ್ರೀತಿ ಬೇಕು, ಗೌರವ ಮತ್ತು ಅವರ ಟೈಮು ನಿಮಗೆ ಸಿಗ್ತಾ ಇಲ್ಲ. ಸೊ ಇದರಿಂದ ನೀವೇನಾಗಿದ್ದೀರಾ, ಸೆಲ್ಫ್ ಲವನ್ನು ಕಳ್ಕೊಂಡಿದ್ದೀರಾ. ಸೊ ಇಲ್ಲಿ ಬರ್ತಿರೋ ಅಂತಹ ಮೆಸೇಜು, ನಿಮ್ಮ ಜೊತೆ ಫಸ್ಟು ನೀವು ಕನೆಕ್ಟ್ ಆಗಿ ಹಳೇದನ್ನು ಬಿಡಿ. ಯಾಕಂದರೆ ಪ್ರತಿಯೊಂದು ಎಂಡಿಂಗ್ ಜೊತೆಗೆ ಒಂದು ಪೊಟೆನ್ಷಿಯಲ್ ಆದಂತಹ ನ್ಯೂ ಬಿಗಿನಿಂಗ್.